ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ದೇವರೆಲ್ಲರಿಗೂ ಚೆನ್ನಾಗಿಟ್ಟಿದ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ವಿಡಿಯೋ ಮಾಡ್ತಾ ಇರೋದು ನಾನು ಹೇರ್ ರಿಲೇಟೆಡ್. ಅಂದರೆ ಈಗ ಸಮ್ಮರ್ ಟೈಮ್ ಸ್ಟಾರ್ಟ್ ಆಗಿದೆ, ಅಂದರೆ ಬೇಸಿಗೆ ಕಾಲ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ನಾವು ಹೇರ್ ಪ್ರೊಟೆಕ್ಷನ್, ಸ್ಕಿನ್ ಪ್ರೊಟೆಕ್ಷನ್ ತುಂಬ ಮಾಡ್ಕೋಬೇಕು. ಯಾಕೆಂದರೆ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸ್ಕಿನ್ ಆಗಿರ್ಬೋದು, ಒಂದು ಹೇರ್ ಆಗಿರ್ಬೋದು. ಅದರಲ್ಲೂ ನಮ್ಮ ಹೇರ್ ಯಾಕೆಂದರೆ ಫುಲ್ಲು ಜಾಸ್ತಿ ಬೇಗ ಬಿಸಿಲು ತಗುಲೋದೆ ಹೇರಿಗೆ. ಹಾಗಾಗಿ ಹೇರ್ ಪ್ರೊಟೆಕ್ಷನ್ ತುಂಬ ಇಂಪಾರ್ಟೆಂಟು. ನಾನು ಯಾವ ಥರ ಹೇರ್ ಪ್ರೊಟೆಕ್ಷನ್ ಮಾಡ್ಕೊತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರಿದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈಗ ನಾನು ಹೇರ್ ಪ್ರೊಟೆಕ್ಷನ್ಗೆ ನಾನು ಏನು ಯೂಸ್ ಮಾಡ್ತೀನಿ ಅಂತ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ಬನ್ನಿ, ನಾನು ಯಾವ ರೀತಿನ ನಾನು ಏನು ಯೂಸ್ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫುಲ್ಲು ಹೇರ್ ನಾನು ನೀಟಾಗಿ ಬಿಡಿಸ್ಕೊಂಡಿದ್ದೀನಿ. ಚಿಕ್ಕೇನಿದೆ ಅದೆಲ್ಲ ನೀಟಾಗಿ ಬಿಡಿಸ್ಕೊಂಡಿದ್ದೀನಿ ನಾನು. ಎಣ್ಣೆ ಏನು ಹಚ್ಚಿರಬಾರ್ದು, ಎಣ್ಣೆ ನೀಟಾಗಿ ಏನು ಹಚ್ಚಿರಬಾರ್ದು. ನೀಟಾಗಿ ಕೂದಲು ನಾವು ನೀಟಾಗಿ ತೊಳ್ಕೊಂಡಿರಬೇಕು. ಆಮೇಲೆ ನಾವು ಇದನ್ನು ನಾವು ಹೇರ್ ಪ್ರೊಟೆಕ್ಷನ್ನು ಮಾಡ್ಕೋಬೇಕು. ಇದಕ್ಕೆ ನಾನು ಏನು ತಗೊತೀನಿ ಯೂಸ್ ಮಾಡೋಕ್ಕೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ನೋಡಿ ನಾನು ಮೆಂತ್ಯ ಕಾಳು ಏನಿದೆ, ಮೆಂತ್ಯ ಕಾಳು ನೆನೆಸಿದ್ದೀನಿ ನಾನು. ಮಣ್ಣಿನ ಲೋಟದಲ್ಲಿ ನಾನು ನೆನೆಸಿದ್ದೀನಿ. ನೀವು ಮಣ್ಣಿನ ಒಂದು ಮಡಕೆನೋ ಲೋಟನೋ ಇದ್ದರೆ ನೆನೆಸ್ಕೊಳ್ಳಿ, ಇಲ್ಲ ಅಂದರೆ ಈ ಥರ ಬೌಲ್ ಇದ್ರೂ ಪರವಾಗಿಲ್ಲ, ನೆನೆಸ್ಕೋಬೋದು. ನೋಡಿ, ನಾನು ಈ ನೀರೇನಿದೆ ನಾನು ತಕ್ಕೊತೀನಿ. ಆದಷ್ಟು ಮೆಂತ್ಯ ಜಾಸ್ತಿ ಮಾಡಿ, ನೀರು ನೀವು ಆದಷ್ಟು ಸ್ವಲ್ಪ ಡಾರ್ಕಾಗಿ ತಕ್ಕೋಬೇಕು. ಈ ರೀತಿ ತಕ್ಕೊಳ್ಳೋಣ ನೋಡಿ ಫ್ರೆಂಡ್ಸ್. ನೋಡಿ, ಇದು ಈ ಮೆಂತ್ಯ ಏನಿದೆ, ಇದು ನೀವು ಅಡುಗೆ ಮಾಡ್ತೀರಲ್ವಾ, ರೈಸ್ ಮಾಡ್ತೀರಲ್ಲ, ಅದರಲ್ಲಿ ಸೇರಿಸಿ ಯೂಸ್ ಮಾಡಿ, ಇಲ್ಲ ಹೇರ್ ಪ್ಯಾಕಿಗೆ ಯೂಸ್ ಮಾಡ್ಬೋದು. ಅದು ಕೂಡ ಹೇರ್ ಪ್ಯಾಕ್ ಕೂಡ ನಾನು ಏನು ಬೆರೆಸ್ಬಿಟ್ಟು ಹೇರ್ ಪ್ಯಾಕ್ ಮಾಡ್ತೀನಿ ಅದು ಕೂಡ ನಿಮಗೆ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇಷ್ಟು ನೀರು ಬಂದಿದೆ. ಇದರಲ್ಲಿ ಒಂದು 4-5 ಮೆಂತ್ಯ ಕಾಳಿದೆ, ಪರವಾಗಿಲ್ಲ, ಏನು ಆಗೋದಿಲ್ಲ. ಮತ್ತು ಇದ್ರ ಜೊತೆ ನಾನು ಯೂಸ್ ಮಾಡೋ ಅಂಥ ವಸ್ತು ಏನು ಅಂದರೆ, 2 ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೊಂಡಿದ್ದೀನಿ ನಾನು. ಈ ರೀತಿ ನಾನು ಬಂದು ಇವಿಯಾನ್ ಕ್ಯಾಪ್ಸೂಲ್ ಏನಿದೆ ಅದು ಯೂಸ್ ಮಾಡ್ತೀನಿ. ಬ್ರ್ಯಾಂಡ್ ಬಂದು ಅದು ತುಂಬ ಚೆನ್ನಾಗಿರುತ್ತೆ, A1 ಆಗಿರುತ್ತೆ. ಇವಿಯಾನ್ ಏನಿದೆ ಅದು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಎರಡೂ ನಾನು ಮಿಕ್ಸ್ ಮಾಡ್ಕೊತೀನಿ ಇದರಲ್ಲಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ನೀಟಾಗಿ ಮಾಡಿಕೊಂಡ್ರೆ ನಮ್ಮ ಹೇರು, ನಮ್ಮ ಸ್ಕಿನ್ಗೆ ಆಗಿರ್ಬೋದು, ನಾವು ಟೈಮಿಗೆ ತಕ್ಕಂತೆ ನಾವು ಮಾಡ್ಕೊಂಡು ಹೋದರೆ ನಾವು ನಮ್ಮ ಸ್ಕಿನ್ ಆಗಿರ್ಬೋದು, ನಮ್ಮ ಹೇರ್ ಆಗಿರ್ಬೋದು, ನಾವು ತುಂಬ ಚೆನ್ನಾಗೇ ಇಟ್ಕೋಬೋದು. ನೋಡಿ, ಈ ರೀತಿ ನಾನು ಮಿಕ್ಸ್ ಮಾಡ್ಕೊತೀನಿ. ನಾನು ಏನು ಇದ್ರೂ ನಾನು ಏನು ಯೂಸ್ ಮಾಡ್ತೀನೋ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಫ್ರೆಂಡ್ಸ್. ಹೇರ್ ರಿಲೇಟೆಡು ಮಾಡುವಂಥ ತುಂಬ ಜನ ನನಗೆ ಹೇಳ್ತಾ ಇದ್ದಾರೆ, ಹಾಗಾಗಿ ನಾನು ಹೇರ್ ರಿಲೇಟೆಡ್ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಹತ್ತಿ ಉಂಡೆ ಏನಿದೆ ಹತ್ತಿ ತಗೊಳ್ಳಿ. ಹತ್ತಿ ತಗೊಂಡು ನೀವು ಸ್ಪ್ರೇ ಬಾಟ್ಲಲ್ಲೂ ಕೂಡ ನೀವು ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಯಿತಾ. ಫಸ್ಟು ನಾವು ನೆತ್ತಿ ಭಾಗ ಏನಿದೆ, ನೆತ್ತಿ ಭಾಗಕ್ಕೆ ನಾವು ಹಚ್ಕೋಬೇಕು. ಈ ರೀತಿ ಚೆನ್ನಾಗಿ ನೆತ್ತಿ ಭಾಗಕ್ಕೆ ನಾವು ಚೆನ್ನಾಗಿ ಹಚ್ಕೋಬೇಕು ಈ ರೀತಿ ನೋಡಿ. ಫಸ್ಟು ಹೇರ್ ಏನಿದೆ ನಾವು ಎರಡು ಭಾಗವನ್ನು ಮಾಡ್ಕೊಳ್ಳೋಣ. ಹೇರು ಈ ರೀತಿ ಮಾಡ್ಕೊಂಡ್ರೆ ಹೇರ್ ಫಾಲ್ ತುಂಬ ಕಂಟ್ರೋಲ್ ಇರುತ್ತೆ, ಮತ್ತು ಹೇರ್ ಡ್ಯಾಮೇಜು ಕೂಡ ಅಷ್ಟೇ ಫ್ರೆಂಡ್ಸ್, ತುಂಬ ಕಂಟ್ರೋಲಲ್ಲಿರುತ್ತೆ. ಈ ರೀತಿ ಯೂಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾನೇನು ನಮ್ಮ ಮನೆಯಲ್ಲಿ ನಾನು ಏನು ಯೂಸ್ ಮಾಡ್ತೀನೋ ಅದನ್ನೇ ನಾನು ನಿಮಗೆ ಹೇಳ್ಕೊಡ್ತಾ ಇರೋದು ಆಯಿತಾ. ನಾನು ಎರಡು ಭಾಗಕ್ಕೆ ತಕ್ಕೊಂಡಿದ್ದೀನಿ ಕೂದಲು. ಕೂದಲು ಲೆಂತ್ ಬಂದು ನಂದು ನೋಡಿ ಇಷ್ಟಿದೆ, ಫುಲ್ಲು ಲೆಂತ್ ಇದೆ ಕೂದಲು, ತೋರ್ಸೋಕ್ಕಾಗೋದಿಲ್ಲ ಆಯಿತಾ. ಈ ರೀತಿ ನೀವು ಸಮ್ಮರ್ ಟೈಮಲ್ಲಿ ವೀಕ್ಲಿ ಒನ್ ಟೈಮ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಸ್ಕ್ಯಾಲ್ಪ್ ಏನಿದೆ, ಸ್ಕ್ಯಾಲ್ಪಿಗೆ ಚೆನ್ನಾಗಿ ನಾವು ಸ್ಕ್ಯಾಲ್ಪಿಗೆ ಹಚ್ಚಬೇಕಿದು. ಆದಷ್ಟು ಸ್ಕ್ಯಾಲ್ಪಿಗೆ ಏನಿದೆ ಈ ರೀತಿ ಚೆನ್ನಾಗಿ ನಾವು ಮಸಾಜ್ ಮಾಡಬೇಕಾಗುತ್ತೆ. ಈ ರೀತಿ ಫುಲ್ಲು ಸ್ಕ್ಯಾಲ್ಪಿಗೆ ಮಸಾಜ್ ಮಾಡ್ಕೊಳ್ಳೋಣ ಫುಲ್ಲು ನೋಡಿ. ಈ ರೀತಿ ನೋಡಿ, ಸ್ವಲ್ಪ ಸ್ವಲ್ಪ ಹೇರ್ ಏನಿದೆ ಸ್ವಲ್ಪ ಸ್ವಲ್ಪ ಈ ರೀತಿ ಸ್ವಲ್ಪ ಸ್ವಲ್ಪ ತಕ್ಕೋಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪ ತಗೊಂಡು ಈ ರೀತಿ ನಾವು ಸ್ಕ್ಯಾಲ್ಪಿಗೆ ಹಚ್ಚೋಣ ನೋಡಿ ಫ್ರೆಂಡ್ಸ್. ಈ ರೀತಿ ಫುಲ್ಲು ಸ್ಕ್ಯಾಲ್ಪಿಗೆ ಹಚ್ಕೊಂಡು ನಾವು ಫುಲ್ಲು ಹಿಂದೆ ಏನಿದೆ ಹಿಂದೆನೂ ಕೂಡ ಅಷ್ಟೇ, ಹಿಂದೆನೂ ಕೂಡ ಫುಲ್ಲು ನಾವು ಈ ರೀತಿ ಫುಲ್ಲು ತಗೊಂಡು ಹಚ್ಚಬೇಕಾಗುತ್ತೆ. ಈ ರೀತಿ ಫುಲ್ಲು ಹೇರ್ ಹಿಂದೆ ಕೂಡ ಫುಲ್ಲು ನಾವು ನೀಟಾಗಿ ಈ ರೀತಿ ಮಾಡ್ಕೋಬೇಕಾಗುತ್ತೆ. ನಾನು ನೀಟಾಗಿ ಫುಲ್ಲು ನೀಟಾಗಿ ಹಚ್ಬಿಟ್ಟು ನಿಮಗೆ ತೋರಿಸ್ತೀನಿ. ಫುಲ್ಲು ಆದಷ್ಟು ನೀವು ನೆತ್ತಿ ಭಾಗ ಮೇನು ಇದು ನೆತ್ತಿ ಭಾಗ ಏನಿದೆ ಇಲ್ಲಿ, ಈ ನೆತ್ತಿ ಭಾಗ ಇದೆಯಲ್ಲ ಇದು ಇಲ್ಲಿ ನೀಟಾಗಿ ಹಚ್ಬೇಕು ನೀವು. ಆದಷ್ಟು ಇಲ್ಲಿಗೆ ಹಚ್ಚಬೇಕು. ಯಾಕೆ ಅಂದರೆ ನಮಗೆ ಬಿಸಿಲು ಏನಿದೆ ಅದು ನೆತ್ತಿಗೆ ಜಾಸ್ತಿ ಬೀಳೋದು. ಅಲ್ಲಿ ನಮಗೆ ಹೇರ್ ಫಾಲ್ ಆಗೋದಾಗಿರಲಿ, ಒಂದು ಹೇರ್ ಡ್ಯಾಮೇಜ್ ಆಗಿರಲಿ, ನಮ್ಮದು ಏನೇ ಇರಲಿ ಬೇಗ ಅಲ್ಲಿಗೆ ತಾಗೋದು. ಹಾಗಾಗಿ ನಾವು ಅಲ್ಲಿಗೆ ಆದಷ್ಟು ನಾವು ಪ್ರೊಟೆಕ್ಷನ್ನ ಕೊಡಬೇಕು ನೋಡಿ. ಈ ರೀತಿ ಫುಲ್ಲು ನೀಟಾಗಿ ಹಚ್ಕೊಳ್ಳಿ. ಹಚ್ಕೊಂಡ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ರೀತಿ ಅಂತ ಹೇಳಿ. ಫುಲ್ಲು ನೋಡಿ ಫ್ರೆಂಡ್ಸ್, ಸ್ಕ್ಯಾಲ್ಪ್ ಏನಿದೆ ಫುಲ್ಲು ಕವರ್ ಆಗಿದೆ ನಂದು. ಈಗ ಈ ಕೂದಲು ಏನಿದೆ, ಈ ಕೂದಲು ಲೆಂತ್ ಏನಿದೆ ಇದಕ್ಕೂ ಕೂಡ ನಾವು ಫುಲ್ಲು ಏನಿದೆ ಈ ರೀತಿ ಮಾಡಿಕೊಂಡು ಫುಲ್ಲು ನಾವು ಆದಷ್ಟು ನಾವು ಇದಕ್ಕೂ ಕೂಡ ಹಚ್ಚಬೇಕಾಗುತ್ತೆ ಆಯಿತಾ. ಇದಕ್ಕೂ ಕೂಡ ಈ ರೀತಿ ನಾವು ಫುಲ್ಲು ಮಾಡ್ಕೊಂಡು ಸ್ಪ್ರೇ ಬಾಟ್ಲಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಸ್ಪ್ರೇ ಬಾಟ್ಲಿದೆ ಎಲ್ಲೋ ಇದೆ, ಹಾಗೆ ನನ್ನ ಮಗ ಎಲ್ಲೋ ಇಟ್ಟಿದ್ದಾನೆ, ಸಿಕ್ಕಿಲ್ಲ, ಹಾಗಾಗಿ ನಾನು ಹತ್ತಿಯಲ್ಲಿ ತೋರಿಸ್ತಾ ಇದ್ದೀನಿ. ಈ ಸ್ಪ್ರೇ ಬಾಟ್ಲಿದ್ರೆ ಯೂಸ್ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಅದು ನಾನು ಹುಡುಕ್ದೆ, ಸಿಗಲಿಲ್ಲ. ಹಾಗಾಗಿ ನಾನು ಹತ್ತಿಯಲ್ಲಿ ತೋರಿಸ್ತಾ ಇದ್ದೀನಿ. ಹತ್ತಿಯಲ್ಲಿ ಏನಿದೆ ಸ್ಕ್ಯಾಲ್ಪಿಗೆ ನೀವು ಯೂಸ್ ಮಾಡಿ. ಇದಕ್ಕೆ ಹೇರ್ ಲೆಂತಿಗೆ ಏನಿದೆ ನೀವು ಆದಷ್ಟು ಹೇರ್ ಲೆಂತಿಗೆ ನೀವು ಸ್ಪ್ರೇ ಬಾಟ್ಲನ್ನು ಯೂಸ್ ಮಾಡಿ, ಆದಷ್ಟು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆಯಿತಾ? ನೋಡಿ, ಫುಲ್ಲು ಕೂದಲು ಲೆಂತಿಗೂ ಅಷ್ಟೇ ಚೆನ್ನಾಗಿ ನೆನೆಯೋ ಥರ ಕೂದಲು ಲೆಂತಿಗೂ ಕೂಡ ಈ ರೀತಿ ಚೆನ್ನಾಗಿ ನೆನೆಸೋ ಥರ ನೀವು ಹಚ್ಕೊಳ್ಳಿ. ನೀವು ಇದು ಯಾವಾಗ ಹಾಕ್ಕೋಬೇಕು ಅಂದರೆ ನೈಟ್ ಟೈಮು ಒಂದು ಅವರ್ ನಾವು ಮನಗಕ್ಕಿಂತ ಮುಂಚೆ 1 ಅವರ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಬೋದು. ಮತ್ತು ಹಾಗೆಯೇ ಸ್ನಾನ ಮಾಡಬೇಕಾದ್ರೆ ಆದಷ್ಟು ಉಗುರು ಬೆಚ್ಚು ನೀರನ್ನ ಯೂಸ್ ಮಾಡಿ. ಮತ್ತು ಈ ರೀತಿ ಹಾಕಿದ್ರೆ ನೀವು ಶಾಂಪೂನ ಯೂಸ್ ಮಾಡಬಾರ್ದು. ನಾನು ಹೇಳ್ತಾ ಇದ್ದೀನಿ ನೋಡಿ, ಶಾಂಪೂನ ನೀವು ಯೂಸ್ ಮಾಡಬಾರ್ದು. ನಾವು ಎಣ್ಣೆ ಏನು ಹಾಕ್ತೀವಿ ಅದಕ್ಕೆ ಮಾತ್ರ ಶಾಂಪೂ ಯೂಸ್ ಮಾಡಬೇಕು. ಈ ರೀತಿ ನಾವು ಹೇರ್ ಪ್ಯಾಕ್ ಆಗಿರ್ಬೋದು, ಒಂದು ಈ ರೀತಿ ನಾವು ಏನು ಹೇರ್ ಟಿಪ್ಸ್ ನಾವು ಯೂಸ್ ಮಾಡಿದಾಗ ಶಾಂಪೂನ ನಾನು ಯೂಸ್ ಮಾಡೋದಿಲ್ಲ. ಹಾಗಾಗಿ ನಿಮಗೂ ಕೂಡ ನಾನು ಅದೇ ಹೇಳೋದು, ಉಗುರು ಬೆಚ್ಚ ನೀರನ್ನ ಯೂಸ್ ಮಾಡಿ ಮತ್ತು ಶಾಂಪೂನ ಯೂಸ್ ಮಾಡಬೇಡಿ. ಫಸ್ಟೇ ನೀಟಾಗಿ ನೀವು ಕೂದಲು ನೀಟಾಗಿ ತೊಳ್ಕೊಂಬಿಟ್ಟು ನೀವು ಈ ಹೇರ್ ಪ್ರೊಡಕ್ಷನ್ನ ಯೂಸ್ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ನಾನು ಈಗ ಏನು ಮಾಡ್ತೀನಿ ಗೊತ್ತಾ, ಲಾಸ್ಟು ನೋಡಿ ಈ ರೀತಿ ತಗೊತೀನಿ ನಾನು. ಫುಲ್ಲು ಚೆನ್ನಾಗಿ ನೆನೆಯುತ್ತೆ ಕೂದಲು. ಈ ರೀತಿ ಮಾಡ್ತೀನಿ ನಾನು. ಈ ರೀತಿ ಮಾಡಿಕೊಂಡು ಫುಲ್ಲು ನಾನು ನೆನೆಸ್ಕೊಂಡು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಕೂದಲಿಗೆಲ್ಲ ಅಪ್ಲೈ ಆಗಾಯಿತು. ಇದು ನಾನು ನೀಟಾಗಿ ಇದು ಗಂಟು ಕಟ್ಕೊತೀನಿ, ಫುಲ್ಲು ನೀಟಾಗಿ ಗಂಟು ಕಟ್ಕೊತೀನಿ ಫ್ರೆಂಡ್ಸ್. ಗಂಟು ಕಟ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಫುಲ್ಲು ಈಗ ಎಲ್ಲ ಇದು ಕವರ್ ಆಗಿದೆ. ಈ ರೀತಿ ಏನಿದೆ ನಾವು ಫುಲ್ಲು ಈ ರೀತಿ ಮಾಡಿಕೊಂಡು ಫುಲ್ಲು ಗಂಟು ಕಟ್ಕೊಳ್ಳೋಣ. ಈ ರೀತಿ ಮಾಡಿಕೊಂಡು ನಾವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನಮಗೆ ವರ್ಕ್ ಆಗುತ್ತೆ. ನೀವು ಆದಷ್ಟು ವರ್ಕ್ ಈ ಥರ ನೀವು ಹಚ್ಚಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ನಮ್ಮ ವಿಡಿಯೋಗೆ ಯಾರೆಲ್ಲ ಹೊಸಬ್ರಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ನಿಮಗೆ ಇದು ಹೇರ್ ಪ್ರೊಟೆಕ್ಷನ್ ಏನು ಅನ್ನಿಸ್ತು ಅಂತ ಹೇಳಿ, ಆಯಿತಾ? ಈ ರೀತಿ ನೀಟಾಗಿ ಕವರ್ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Okay, bye.